ಮಶ್ರೂಮ್ ಬೀಜದ ಚೀಲಗಳ ಗೋವಾ ಮದ್ಯ ಖದೀಮರ ಪ್ಲಾನ್ ನೋಡಿ ಬೆಚ್ಚಿಬಿದ್ದ ಅಬಕಾರಿ ಪೊಲೀಸರು. ಸಿನಿಮಾ ಶೈಲಿಯಲ್ಲಿ ಗೋವಾದಿಂದ ರಾಜ್ಯಕ್ಕೆ ಅಕ್ರಮ ಮದ್ಯ ಮಾರಾಟ ಸಾಗಾಟ ಮಾಡುತ್ತಿದ್ದ high tech liquor smuggling gang ಮೇಲೆ ಭರ್ಜರಿ ಕಾರ್ಯಾಚರಣೆ ನಡೆಸಿ ಅಪಾರ ಪ್ರಮಾಣದ ಮದ್ಯ ಜಪ್ತಿ ಮಾಡಿ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದ ಪೊಲೀಸರು. ಮೆಹಬೂಬ್ ಮತ್ತು ಆಸಿಫ್ ಬಂಧಿತ ಆರೋಪಿಗಳು. ಇವರಿಬ್ಬರು ಒಬ್ಬ ಯರಗಟ್ಟಿ ನಿವಾಸಿ ಮೆಹಬೂಬ್ ಹಾಗೂ ಬಾಗಲಕೋಟೆ ಮೂಲದ ಆಸಿಫ್ ಎಂಬುವರು ಬಂಧನವಾಗಿದ್ದಾರೆ. ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸುತ್ತಿರುವ ಅಬಕಾರಿ ಪೊಲೀಸರು.
ಮದ್ಯ ಗೋವಾದಲ್ಲಿರುವಂತಹ ಯಾವ ಡಿಸ್ಟಿಲರಿ, ಅಧಿಕೃತ ಡಿಸ್ಟಿಲರಿಗಳಲ್ಲಿ ತಯಾರಾಗಿಲ್ಲ. ಇದು ನಕಲಿಯಾಗಿ ತಯಾರಾಗಿರುವಂತಹ ಮದ್ಯ. ಇದರಲ್ಲಿ ನಾವು ರಾಯಲ್ ಬ್ಲೂ ಅಂತ ಒಂದು ಮತ್ತು ಬ್ಲಾಕ್ ಫಾಲ್ಕನ್ ಅಂತ ಹೇಳಿ ಇಲ್ಲಿವರೆಗೂ ನಮಗೆ ಮದ್ಯ ದೊರಕಿದೆ. ಇದು ಪಿಗಾಟ್ ಚಾಂಪಿಯನ್ ಅಂಡ್ ಕಂಪನಿ ಅನ್ನುವಂಥ ಡಿಸ್ಟಿಲರಿಯಲ್ಲಿ ತಯಾರಾಗಿದೆ ಅನ್ನೋದನ್ನ ಪ್ರಿಂಟ್ ಮಾಡ್ಕೊಂಡು ಬಾಟ್ಲ್ ಮೇಲೆ ಬಂದಿದ್ದಾರೆ. ಆದರೆ ಈ ಪಿಗಾಟ್ ಕಂಪನಿ ಅಥವಾ ಡಿಸ್ಟಿಲರಿ ಅನ್ನುವಂಥದ್ದು ಗೋವಾದಲ್ಲಿ ಯಾವ ಡಿಸ್ಟಿಲರಿ ಸಹ ಇಲ್ಲ ಅನ್ನೋದು ನಮಗೆ ಇಲ್ಲಿವರೆಗೂ ಬಂದಿರುವಂಥ ಮಾಹಿತಿ. ಹಂಗಾಗ್ಬಿಟ್ಟು ಇದನ್ನ ನಕಲಿಯಾಗಿ ತಯಾರಿಸ್ಬಿಟ್ಟು ಕಳಿಸ್ತಾ ಇದ್ರು. ಆಮೇಲೆ ಅತ್ಯಂತ ದೊಡ್ಡ ಪ್ರಮಾಣ ಇದು 18 ವೀಲರ್ ಲಾರಿ ಆಗಿದೆ. ಅದ್ರ ಜೊತೆಗೆ ಇದರಲ್ಲಿ 600ಕ್ಕೂ ಹೆಚ್ಚು ಮದ್ಯದ ಪೆಟ್ಟಿಗೆಗಳನ್ನ ಹೊಂದಿ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಈ ಕಳ್ಳ ಸಾಗಾಣಿಕೆಗೆ ಅವರು ಹುಡುಕಿಕೊಂಡಿರುವಂತಹ ಮಾರ್ಗ ಏನು ಅಂತಂದ್ರೆ, ಇದ್ರ ಮೇಲ್ಗಡೆ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣಿನ ಚೀಲಗಳನ್ನ ಹಾಕಿಕೊಂಡು ಬರ್ತಾ ಇದ್ರು. ಒಂದ್ ವೇಳೆ ದಾರಿಯಲ್ಲಿ ಯಾವ್ದಾದ್ರು ಮದ್ಯದ ಬಾಟಲ್ಲು ಒಡೆದು ಅದರಿಂದ ಮದ್ಯ ಹೊರಗಡೆ ಬಂದ್ರೆ ಅದು ಈ ಮಶ್ರೂಮ್ ಸೀಡ್ಸ್ ಇರುವಂತಹ ಮಣ್ಣು ಅಬ್ಸರ್ವ್ ಮಾಡ್ಬೇಕು ಅನ್ನೋಂಥ ಉದ್ದೇಶ, ಜೊತೆಗೆ ಬೇರೆಯವ್ರಿಗೆ ವಾಸನೆ ಗೊತ್ತಾಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಇದನ್ನ ಕಳ್ಳ ಸಾಗಾಣಿಕೆ ಮಾಡ್ತಾ ಇದ್ರು. ಇದರಲ್ಲಿ ಅದಮ್ ಕುತುಬುದ್ದೀನ್ ಅನ್ನುವಂತಹ ಬಾಗಲಕೋಟೆ ಜಿಲ್ಲೆಯವರು ಮತ್ತು ಆಸಿಫ್ ರೆಹಮಾನ್ ಅನ್ನುವಂತಹ ಬಾಗಲಕೋಟೆ ಹಾಗೂ ಸವದತ್ತಿ ಜಿಲ್ಲೆಯ ತಾಲೂಕಿನವರು ಇಬ್ಬರು ಸಹ ಆರೋಪಿಗಳನ್ನ ನಾವು ಬಂಧಿಸಿದೀವಿ. ಹಂಗಾಗ್ಬಿಟ್ಟು ಈ ಪ್ರಕರಣವನ್ನ ನಾವು ಕಾಕತಿ ಬಳಿ ದಾಖಲಿಸಿ ಪ್ರಕರಣವನ್ನ ಪತ್ತೆ ಹಚ್ಚಿದೀವಿ. ನಮ್ಮ ಈ ಪ್ರಕರಣವನ್ನ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿರುವಂತಹ ನಮ್ಮ ತಂಡಕ್ಕೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಎಲ್ಲಿ ಎಲ್ಲಿಗೆ?